ಸೊ ಎರಡುನೂರನೇ ನಾಲ್ಕನೇದು ಒನಕೆ ಓಬವ್ವ ಜಯಂತಿ ಇವತ್ತು ನಾವು ಆ, ಜಿಲ್ಲಾಡಳಿತದಿಂದ ಸಂಕ್ಷಿಪ್ತವಾಗಿ ಆ, ಭಾಳ ಸಿಂಪಲ್ಲಾಗಿ ಆಚರಣೆ ಮಾಡ್ತಿದ್ದೀವಿ. ಸೊ ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ಬೇಕಂತೀವಿ, ಬಟ್ ಸಮಾಜದ ಮುಖಂಡರು ಸ್ವಲ್ಪ ಮೀಟಿಂಗ್ ಮಾಡೋದು ತಡ ಆಗೋದ್ರಿಂದ ನಮಗೆ ಜನ ಇಲ್ಲಿ ಇನ್ ಟೈಮಲ್ಲಿ ಸೇರ್ತಾ ಇಲ್ಲ. ಹಾಗಾಗಿ ತೊಂದರೆ ಇಲ್ಲ, ಬಟ್ ಆದರೂ ಸಿಂಪಲ್ಲಾಗಿ ನಾವು ಮಾಡ್ತಾ ಇದ್ದೀವಿ. ಒನಕೆ ಓಬವ್ವ ಆ, ನಾವು ಭಾರತದಲ್ಲಿ, ಕರ್ನಾಟಕ ಅಷ್ಟಲ್ಲ, ಭಾರತ ಕಣ್ ಭಾರತದಲ್ಲಿ ಹಿಸ್ಟ್ರಿಯಲ್ಲಿ ಮರೆದ ಮರೆಯಲಾರದಂಥ ಮಾಣಿಕ್ಯ. ಸೊ ನಾವೆಲ್ಲ ಇತಿಹಾಸದಲ್ಲಿ ಯಾವುದೊಂದು ಸಾಂಗ್ ಇದೆ, ವಿಷ್ಣುವರ್ಧನ್ ಫಿಲ್ಮ್ ಸಾಂಗ್ ಇದೆ, ಆ ಸಾಂಗಲ್ಲಿ ಅವ್ರ ಬಗ್ಗೆ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ನಾಗರಾವ್.
ಸೊ ಅದು ಒಂದು ಹಾಡು ಕೇಳಿದ್ರೆ ಸಾಕು, ಒನಕೆ ಓಬವ್ವ ಯಾರು, ಏನು ಮತ್ತು ಅವ್ರ ಧೈರ್ಯದ ಬಗ್ಗೆ ನಮ್ಗೆ ಚೆನ್ನಾಗಿ ಅರ್ಥ ಆಗ್ತದೆ. ಆ, ನಮ್ಮಲ್ಲಿ ಬ- ಬ- ನಾವು ಬ- ಭಾಳಷ್ಟು ಸಲ ನಾವು ಗಂಡು ಮಕ್ಕಳಾಗಿ ಗಂಡ್ಸು ಮಕ್ಕಳಾಗಿನೇ ಒಂದು ಕೆಲವೊಂದು ಸಲ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಹಿಂದೇಟ್ ಹಾಕ್ತೀವಿ. ಅಂಥದ್ರಲ್ಲಿ ಒಬ್ಬ ಮ್, ಹೆಣ್ಣಾಗಿ ಬ- ಇದು ಆ, ಏನು ಸೈನಿಕರನ್ನ, ಹೈದರಾಲಿ ಸೈನಿಕರನ್ನ ಅವ್ರನ್ನ ಒಡೆದೋಡ್ಸೋಕ್ಕೆ ಯಾರ್ದು ಸಹಾಯ ಇಲ್ಲದೆ ಆಕಿದು ಆ, ಏನು ಮುಂದೆ ಹೋಗ್ತಾ ಮುಂದುವರಿತಾಳೆ.
ಹೈದರಾಲಿ ಸೈನಿಕರು.
ಆಕಿದು ಧೈರ್ಯ ನಾವೆಲ್ಲರೂ ಮೆಚ್ಚಬೇಕು ಮತ್ತು ಅದನ್ನೆಲ್ಲರೂ ನಾವು ಪಾಲನೆ ಮಾಡಬೇಕು. ಆ ಥರ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಆದರೂ ಧೈರ್ಯ ಮತ್ತು ಹೋರಾಡಲಿಕ್ಕೆ ನಮ್ಮ ನಮ್ಮಲ್ಲಿ ಸ್ವಲ್ಪ ಆ ಒಂದು ಗುಣಗಳು ಇರಬೇಕು. ನಮ್ಮಲ್ಲಿ ಮಹಿಳೆಯರು ಇರ್ತಾರೆ, ಆ ಮಹಿಳೆಯರಲ್ಲೂ ಸಹ ನಮ್ಮ ಮಕ್ಕಳಲ್ಲೂ ಸಹ ಆ ಧೈರ್ಯಗಳನ್ನು ನಾವು ತುಂಬಬೇಕು. ಈಗ ಶತ್ರುಗಳು ಕಡಿಮೆ, ಬಟ್ ಆದರೂ ಸಹ ಆ ಥರ ಯಾವುದೇ ಆ, ಸಮಾಜದ ಪಿಡುಗು, ಸಮಾಜಕ್ಕೆ ವಿರುದ್ಧವಾದ ಒಂದು ಘಟನೆಯನ್ನು ಎದುರಿಸಲಿಕ್ಕೆ ನಾವೆಲ್ಲರೂ ಸಿದ್ಧ ಸಿದ್ಧರಾಗಿರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒನಕೆ ಓಬವ್ವನ ಗುಣಗಳನ್ನು ಬೆಳೆಸ್ಕೊಳ್ಬೇಕಂತ ಹೇಳ್ತಾ ಈ ದಿನ ಎಲ್ಲ ತಾವು ಮುಖಂಡರು ಬಂದಿದ್ರಿ ಮತ್ತೆಲ್ಲ ಕಚೇರಿ ಸಿಬ್ಬಂದಿಗಳು ಬಂದಿದ್ದೀರಿ, ಅಧಿಕಾರಿಗಳು ಬಂದಿದ್ರಿ, ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.